ಹಲೋ ಫ್ರೆಂಡ್ಸ್, ನಮಸ್ತೆ. ಮತ್ತೊಂದು ಹೊಸ ಹೊಸ ವ್ಲಾಗ್ಗೆ ಸ್ವಾಗತ. ನಾ ಇವತ್ತು ಕುಮಟಾ ಬಸ್ ಸ್ಟ್ಯಾಂಡಾಗ ಇದೀನಿ. ಕುಮಟಾ ಅಂತ ಹುಬ್ಳಿಗೆ ಬೋರ್ಡ್ ಮಾಡಾಕ್ತೀನಿ. ಅದು ಅಶ್ವಮೇಧ ಕ್ಲಾಸಿಕ್ ಬಸ್ನ್ಯಾಗ. ಇದು point to point express bus ಇದು. ಇದು ಕುಮಟಾ ಇಂತ್ರ ಹುಬ್ಳಿಗೆ ಹೋಗತ್ತ. ಇದು ವಯಾ ಅಂಕೋಲ, ಯಲ್ಲಾಪುರ, ಹಿಂಗೆ ಕಲ್ಕಟ್ಟಿಗೆ ಮ್ಯಾಗ ಹೋಗ್ಕಾನ. ಎರಡು ರೂಟ್ ಅದ. ಒಂದು ಸಿರ್ಸಿ ಮ್ಯಾಗ ಐತಿ, ಒಂದು ಇದು ಯಲ್ಲಾಪುರ ಮೇಲೆ ಐತಿ. ಅಲ್ಲಿ ಡಿಸ್ಪ್ಲೇ ಆಗತೈತೆ ನೋಡ್ರಿ ಬೋರ್ಡ, ವಯಾ ಯಲ್ಲಾಪುರ ಹುಬ್ಳಿ. ಬರೀ ಎಷ್ಟೊತ್ತಿಗೆ ಹೋಗ್ಕಾನ, ಏನು ಚಾರ್ಜ್ ಅಂತೇಳಿ ನೋಡು. ಟೈಮ್ ಆಗತೈತಿ ಈಗ 6 ಗಂಟೆ. ಇನ್ನೊಂದು 10 ನಿಮಿಷ ಡಿಪಾರ್ಟ್ ಆಗತ್ತೆ ಅನ್ಸತ್ತೆ ಇಲ್ಲಿಂತ್ರ. ನೋಡ್ರಿ, ಈಗ ನಾವು ಕರೆಕ್ಟ್ 6 ಗಂಟೆ 10 ನಿಮಿಷ ಆಗತ್ತಿತ್ತು, ಕುಮಟಾ ಡಿಪಾರ್ಟ್ ಆದೀವಿ. ನಿಮ್ಮ ಕುಮಟಾ ಬಸ್ ಸ್ಟ್ಯಾಂಡ್ ತೋರಿಸ್ಬೇಕನ್ನಿ, ನನಗೊಂದು ಕಾಲ್ ಬಂತು, ಅದಕ್ಕೆ ತೋರ್ಸೋಕ್ಕಾಗಲಿಲ್ಲ. ಬರ್ರಿ, ಹೆಂಗೆ ಹೆಂಗೆ ರೂಟ್ ಹೋಗುತ್ತಾ, ಎಲ್ಲೆಲ್ಲಿ ಸ್ಟಾಪ್ ಐತಿ, ಎಷ್ಟು ಗಂಟೆಗೆ, 6 ಗಂಟೆ 10 ನಿಮಿಷಕ್ಕೆ ಬಿಟ್ಟಾರ, ಎಷ್ಟೊತ್ತಿಗೆ ಹೋಗಿದಾಕತ್ತ. ಇದು ಅಶ್ವಮೇಧ ಕ್ಲಾಸಿಕ್ ಬಸ್. ಈ ಬಸ್ಸಿನ ಫೀಚರ್ಸ್ ಹೇಳ್ಬೇಕಂದ್ರೆ ನಿಮ್ಗೆ ನೋಡ್ರಿ, ಇಲ್ಲಿ ಫ್ರಂಟ್ ಇದ್ರ ಸೀಟ್ನ್ಯಾಗ ಅಷ್ಟೇ ನಿಮ್ಗೆ USB ಇದು ಎ ಟೈಪ್ ಇವು ಸಿಗ್ತಾವೆ. ಚಾರ್ಜಿಂಗ್ ಸಾಕೆಟ್ಗಳು ಒಂದ್ರೊಳಗೆ ಎರಡು ಇರ್ತಾವೆ. ಟೋಟಲ್ ನಿಮ್ಗೆ 6 ಅಂದ್ರೆ 12 ಚಾರ್ಜಿಂಗ್ ಅಷ್ಟೇ ಸಿಗ್ತಾವೆ. ಇದು ಫ್ರಂಟ್ ಅಷ್ಟೇ ಸಿಗ್ತೈತಿ ಫ್ರಂಟ್ ಸೀಟಿಗೆ. ಮತ್ತು ಬಕೆಟ್ ಟೈಪ್ ಸೀಟ್ ಅದಾವೆ ನಿಮ್ಗೆ ಇದಕ್ಕೆ. ನಾ ಆಮೇಲೆ ತೋರಿಸ್ತೀನಿ. ನಮ್ಮ ಕೋ ಪ್ಯಾಸೆಂಜರ್ ಲೇಡೀಸ್ ಅದಾರ, ಅದಕ್ಕೆ ಡಿಸ್ಟರ್ಬ್ ಮಾಡೋದು ಬೇಡ. ಬಕೆಟ್ ಟೈಪ್ ಅದಾವು. ಅಂದ್ರೆ ನೀವು ಹಿಂಗೆ ರಿಕ್ಲೈನ್ ಮಾಡ್ಕೊಂಡ್ರೆ ರಿಕ್ಲೈನ್ ಏನಾಗೋದಿಲ್ಲ, ಆಲ್ರೆಡಿ ಸೆಮಿ ರಿಕ್ಲೈನ್ ಟೈಪ್ ಅದಾವು. ಬಟ್ ಹೆಡ್ ರೆಸ್ಟಿಗೆ ಆ ಕಡೆ ಈ ಕಡೆ ನಿಮ್ಮ ಕುತ್ತಿಗೆ ಎಕ್ಸ್ಪ್ರೆಸ್ ಬಸ್ ಗತೆ ಇದ್ದಾರಗತೆ ಅಂದ್ರೆ ನೂಸಂಗಿಲ್ಲ. ಅವು ಸ್ವಲ್ಪ ಆ ಕಡೆ ಸಪೋರ್ಟಿಂಗ್ ಇರ್ತಾವೆ. ಸೇಮ್ ಎಕ್ಸ್ಪ್ರೆಸ್ ಫೇರ್ ಏನಿರ್ತೈತಲ್ಲ, ಅದ ಸೇಮ್ ಫೇರ ಇದಕ್ಕೂ. ಎಕ್ಸ್ಟ್ರಾ ಚಾರ್ಜ್ ಏನಿಲ್ಲ. Point to point express, limited stop ಇರ್ತಾವೆ ಅಷ್ಟೇ. ಜರ್ನಿ ಸ್ಟಾರ್ಟ್ ಆಗೈತಿ ಈಗ ಕುಮಟಾ ಇಂತ್ರ ಹುಬ್ಳಿಗೆ. ನನ್ನ ಯೂಟ್ಯೂಬ್ ಚಾನಲ್ನಾಗ ಆನ್ ಇರಿ, back to back bus journey, train journey ಬಂದ ಬರ್ತಾವ. ಇದು ಫ್ರಂಟ್ ಡೋರ್ ಗಾಡಿ ಐತಿ. ಟೋಟಲ್ 47 + 2, ಅಂದ್ರೆ ಒಂದು ಡ್ರೈವರ್ ಸೀಟ, ಒಂದು ಕಂಡಕ್ಟರ್ ಸೀಟ, 47 + 2 ಸೀಟಿಂಗ್ ಕೆಪಾಸಿಟಿ ಐತಿ ಇದು. ಆ ಕಡೆ ಕುಂತು ಕ್ಯಾಬಿನ್ ರೈಡ್ ಮಾಡ್ತಿದ್ದೆ, ಮೊಬೈಲ್ನಾಗ ಚಾರ್ಜ್ ಇಲ್ಲ. ಸೊ ಮೊಬೈಲ್ನಾಗ ಚಾರ್ಜ್ ಹಾಕೊಂಡು ಚಾರ್ಜ್ ಆದೇನು ತೋರಿಸ್ತೀನಿ ಬರ್ರಿ. ಈ ಕಡೆ ಎಲ್ಲ ಅದಾವ ಪೂರ್ತಿ. ಇದು ಈಗ ಸಮುದ್ರದ ದಂಡಿಗೆ ಹೋಗತ್ತ, ಅಂಕೋಲಾಗ ಹೊಂಟತ್ತಿ ಈಗ ಇದು. ಅಂಕೋಲ ಅಂದ್ರೆ ಡೈವರ್ಟ್ ತೊಗೋತಾನೆ, ಕಾರವಾರಕ್ಕೆ ಹೋಗೋದಿಲ್ಲ. ಅಂಕೋಲ ಡೈವರ್ಟ್ ತೊಗೊಂಡಿವ್ರ ಒಳಗೆ ಯಲ್ಲಾಪುರ ಮ್ಯಾಗ ಹುಬ್ಳಿಗೆ ಹೋಗ್ತಾರೆ. ಕಲಘಟಗಿ ಹುಬ್ಬಳ್ಳಿ, ಧಾರವಾಡ ಇಲ್ಲ, ಸೀದಾ ಡೈರೆಕ್ಟ್ ಹುಬ್ಬಳ್ಳಿ. ಕುಮಟಾ ಇಂತ್ರ ಹುಬ್ಬಳ್ಳಿ ಟೋಟಲ್ 165 ಕಿಲೋಮೀಟ್ರ್ ಅದ. ಯಲ್ಲಾಪುರ ಮ್ಯಾಗಿದ್ದು ಡಿಸ್ಟೆನ್ಸ. ನೋಡ್ರಿ, ಟಿಕೆಟ್ ತೊಗೊಂಡಿನಿ, 192 ರೂಪಾಯಿ ಚಾರ್ಜ್ ಐತಿ. ಕುಮಟಾ ಇಂದ್ರ ಹುಬ್ಬಳ್ಳಿ ಎಕ್ಸ್ಪ್ರೆಸ್ ಐತಿ ಅದ. ನೋಡ್ರಿ, ಇದು ಹೊಸಾದು ETM ಬಂದೈತಿ KSRTC ಬಸ್ಸಿಗೆ. ಅದು ಸ್ಕ್ರೀನ್ ಇದ್ದಿದ್ದದ, ಸ್ಕ್ರೀನ್ ಟಚ್, ಅದು ಕ್ಯಾಮ್ರಾನು ಅದ. ಬಟ್ ಅದ್ರೊಳಗೆ ಆನ್ಲೈನ್ ಪೇಮೆಂಟ್ ಇಲ್ಲ. ಮುಂದಿನ ಇಂಪ್ಲಿಮೆಂಟ್ ಮಾಡಿಸ್ತಾರ ಅನ್ಸತ್ತೆ, ಅದಕ್ಕೆ ಹೊಸ ETMಗಳು ಬಂದಾವ. ವಯಸ್ಕರರು ಒಂದು. ಇದು ಧರ್ಮಸ್ಥಳ ಡಿಪೋದ ಗಾಡಿ ಅಲ್ಲ, ಪುತ್ತೂರು ಡಿಪೋದು. ಪುತ್ತೂರು ಡಿಪೋ, ಧರ್ಮಸ್ಥಳ ಡಿಪೋದ ಗಾಡಿ ಇದೆ. ಸಾರಿ, ಪುತ್ತೂರು ಡಿವಿಷನ್ ಧರ್ಮಸ್ಥಳ ಡಿಪೋ ಗಾಡಿ ಇದೆ. ನಾ ಬರಾಕ್ತಿದ್ದ. ಇದು ಅಶೋಕ್ ಲೇಲ್ಯಾಂಡ್ BS6 2.0 ಗಾಡಿ ನೋಡ್ರಿ, ಕ್ಯಾಬಿನ್ ರೈಡ. ಇದು ಡೈರೆಕ್ಟ್ ಹಿಂಗೆ ಮಡ್ಗಾಂವ್ಗೆ ಹೋಗತ್ತ, ಅಂದ್ರೆ ಗೋವಾಕ.
ಈ ಬಸ್ನಾಗ ನಿಮ್ಗೆ ಸೇಫ್ಟಿ ಫೀಚರ್ಸ್ ಹೇಳ್ಬೇಕಂದ್ರೆ ಸ್ಟಾಪ್ ಬಟನ್ಸ್ ಅದಾವು, CCTV ಒಂದಿಲ್ಲ, ಬಟ್ ಅಲ್ಲಲ್ಲೇ SOS buttons ಅದಾವು. ನೋಡ್ರಿ, ಅಲ್ಲಿ ಹ್ಯಾಮರ್ ಐತಿ, ಸಜೆಷನ್ ಬಾಕ್ಸ, ಅದರಿಂದ ಫಸ್ಟ್ ಏಡ್ ಬಾಕ್ಸ. ನೋಡ್ರಿ, ಈಗ ನಾವು ಮಿರ್ಜಾನ್ ಕ್ರಾಸ್ ಅದೀವಿ. ಅಂಕೋಲಕ್ಕೆ ಹೋಗೋಕಿನ ಹಿಂದೆ ಒಂದು ಪ್ರಸಿದ್ಧ ತೀರ್ಥಕ್ಷೇತ್ರ ಬರ್ತೈತಿ, ಅದು ಯಾವ್ದಂದ್ರೆ ಗೋಕರ್ಣ. ಹೌದು, ಗೋಕರ್ಣ ಒಂದು ಪ್ರಸಿದ್ಧ ತೀರ್ಥ ಸ್ಥಳ. ಯಾಕಂದ್ರೆ ಇಲ್ಲಿ ರಾವಣೇಶ್ವರ ಶಿವನ ಆತ್ಮಲಿಂಗವನ್ನು ತಗೊಂಡು ಹೋಗುವಾಗ ಇಲ್ಲೇ ಇಟ್ಟಿರ್ತಾನ, ಅದು ಇಲ್ಲೇ ಐತಿ ಗೋಕರ್ಣದಾಗ. ಶಿವನ ಆತ್ಮಲಿಂಗ ಗೋಕರ್ಣದಾಗ ಐತೆ ಅಂತ ಹೇಳ್ತಾರೋ ಒಂದಿಷ್ಟು ಜನ, ಒಂದಿಷ್ಟು ಜನ ಬೇರೆ ಕಡೆ ಐತೆ ಅಂತ ಹೇಳ್ತಾರೋ. ನೀವು ಯಾವಾಗಾರ ಈ ರೂಟ್ನಾಗ ಬಂದ್ರೆ ಗೋಕರ್ಣಕ್ಕೆ ಹೋಗಿ ಶಿವನ ಆತ್ಮಲಿಂಗದ ದರ್ಶನ ತೊಗೊಂಬರ್ರಿ. ಈಗ ನೆಕ್ಸ್ಟ್ ಬರೋದು ಗೋಕರ್ಣ ರೋಡ. ಬಟ್ ಗೋಕರ್ಣ ಅಲ್ಲಿಂತ್ರ ಈ ನ್ಯಾಷನಲ್ ಹೈವೇ ಅಂತ ಗೋಕರ್ಣ 10 ಕಿಲೋಮೀಟ್ರ್ ಒಳಗೈತಿ. ಕತ್ಲಾಗತ್ತೈತಿ, ವ್ಯೂಸ್ ಹೆಂಗೈತಿ ನೋಡ್ರಿ. ಪೂರ್ತಿ ಡ್ರೈವರ್ ಕ್ಯಾಬ್ ಹಿಡ್ಕೊಂಡ ಅಷ್ಟು ವ್ಯೂ ಕಾಣತ್ತ. ಗೋಕರ್ಣ ಹೋತೀಗ, ನೆಕ್ಸ್ಟ್ ಬರೋದು ಅಂಕೋಲ. ನೋಡ್ರಿ, ಇದ ಗಂಗಾವಳಿ ನದಿ. ಆಗೇಳ ಹೋಗಿದ್ದು ಅಘನಾಶಿ ನದಿ, ಇದು ಗಂಗಾವಳಿ. ನೀವು ನೋಡಿರ್ಬೇಕು, 90 ದಿವಸದಿಂದ ಒಂದು ಇನ್ಸಿಡೆಂಟ್ ಆಗಿತ್ತು, ಶಿರೂರು ಗುಡ್ಡ ಕುಸಿತ ಪ್ರಕರಣ. ಅದು ಇಲ್ಲೇ ನೋಡ್ರಿ. ಪೂರ್ತಿ ಇಲ್ಲೇನು ಗುಡ್ಡ ಐತಲ್ರಿ, ಇದಷ್ಟು ಗುಡ್ಡ ಜರ್ಕೊಂಡು ಹೋಗಿ ಆ ಗಂಗಾವಳಿ ನದಿ ಒಳಗೆ ಬಿದ್ದಿತ್ತು. ತೋರಿಸ್ತೀನಿ ಬರ್ರಿ ಅದ ಜಾಗ. ನೋಡ್ರಿ, ಇಲ್ಲಿಂತ್ರ ಸ್ಟಾರ್ಟ್ ನೋಡ್ರಿ ಅದ. ಇನ್ನೂ ಕ್ಲಿಯರ್ ಆಗಿಲ್ಲ ನೋಡ್ರಿ ಅದ. ಇದಷ್ಟು ಹರ್ಕೊಂಡೋಗಿ ಈಗ ಇನ್ನೂ ಟಗ್ ಬೋಟ್ ಅದಾವ ನೋಡ್ರಿ ಅಲ್ಲಿ. ಆ ಟ್ರಕ್ಕು ಇಲ್ಲೇ ನಿಂತೈತೆ ನೋಡ್ರಿ ಅದ. ಅವ್ರು ಅರ್ಜುನ್ ಅವ್ರು ಇದ್ದಿದ್ದ ಟಗ್ ಬೋಟ್ನಾಗೆಲ್ಲ ತೆಗಿಯಾಕತ್ತಾರ. ಇನ್ನ ಎರಡು ಇವು ಸಿಕ್ಕಿಲ್ಲ ಡೆಡ್ ಬಾಡಿ. ನೋಡ್ರಿ, ಅದು ಎಷ್ಟು ದೊಡ್ಡದು ಗುಡ್ಡ ಐತಿ, ಪೂರ್ತಿ ಸ್ಲೈಡ್ ಆಗಿ ಗಂಗಾವಳಿ ನದಿಗೆ ಹೋಗಿ ಬಿದ್ದೈತೆ ಅದ. ಇಲ್ಲಿ ನೋಡ್ರಿ, ಎಷ್ಟು ಏನೂ ಉಳ್ದೇ ಇಲ್ಲ. ಈ ಪರಿ ಗುಡ್ಡು ಕುಸಿದ್ ಬಿದ್ರ ಟ್ರಕ್ ಎಲ್ಲ ಯಾವ ಮನುಷ್ಯ ಎಲ್ಲದ ಅನ್ನೋದು ಗೊತ್ತಾಗೋದಿಲ್ಲ. ನಾವು ಅಷ್ಟೇ ಸಣ್ಣ ಪ್ರಮಾಣದಾಗ ಮಣ್ಣು ಬಿದ್ದೈತೆ ಅಂತ ಮಾಡಿದ್ವಿ, ಭಾಳ ದೊಡ್ಡ ಪ್ರಮಾಣದಾಗ ಕುಸ್ದತ್ತಿದ. ನೋಡಿದ್ರೆ ನಮ್ಮ ಮೈ ಜುಮ್ ಅನ್ನತ್ತ. ಬಸ್ ಈಗ ನ್ಯಾಷನಲ್ ಹೈವೇ ಬಿಟ್ಟು ಡೌನಿಗೆ ಬಂತು. ಈಗ ಅಂಕೋಲಾ ಬಸ್ ಸ್ಟ್ಯಾಂಡ್ಗೆ ಹೋಗತ್ತೆ ಸಿಟಿ ಒಳಗೆ ಆಚೆ. ಬರ್ರಿ, ಬಸ್ ಅಂಕೋಲಾ ಬಸ್ ಸ್ಟ್ಯಾಂಡ್ ಒಳಗೆ ಹೋಗುತ್ತಾ.
ಇಲ್ಲಿ ನೋಡ್ರಿ, ಅಂಕೋಲ ಬಸ್ ಸ್ಟ್ಯಾಂಡ್ ಅದೀನಿ. ಇನ್ನು ಅಂಕೋಲ ಬಸ್ ಸ್ಟ್ಯಾಂಡ್ ಬಗ್ಗೆ ಹೇಳ್ಬೇಕಂದ್ರೆ ಇಲ್ಲಿಂದ ನಿಮ್ಗೆ ಮಂಗ್ಳೂರಿಗೆ ಜಾಸ್ತಿ ಗಾಡಿ ಸಿಗ್ತಾವ, ಕಾರವಾರಕ್ಕೂ ಜಾಸ್ತಿ ಜಾಗ ಸಿಗ್ತಾವೆ, ಗೋವಾಕ್ಕೆ ಹೋಗೋ ಗಾಡಿಗಳೆಲ್ಲ ಈ ಕಡೆಯಿಂದ ಬರ್ತಾವೆ. ಫ್ರಂಟ್ ಡೋರ್ ಇರೋದ್ರಿಂದ ಕೆಳಗಿಳೋದೆಲ್ಲ ಬಸ್ ಸ್ಟ್ಯಾಂಡ್ ಎಲ್ಲ ತೋರ್ಸೋಕ್ಕಾಗತ್ತೆ. ಫ್ರಂಟ್ ಡೋರ ಫ್ರಂಟ್ ಸೀಟ್ ಐತಿ, ಏನು ಸಮಸ್ಯೆ ಜಾಸ್ತಿ ಆಗೋದಿಲ್ಲ. ನೋಡ್ರಿ ಅಲ್ಲಿ ಕದಂಬ ಟ್ರಾನ್ಸ್ಪೋರ್ಟ್ ಗೋವಾ ಗಾಡಿ ಬಂತು. ಹೇಳಿದ ಕೂಡಲೇ ಅದು ಲಕ್ಸುರಿ ಗಾಡಿ ಅನ್ಸುತ್ತಾ, ಅವರು ಲಕ್ಸುರಿ ಗಾಡಿನ ಹಂಗೆ ಇರ್ತಾವೆ ನೋಡ್ರಿ. ಇದು NWKRTCದವರು ಆಪ್ರೇಟ್ ಮಾಡ್ತಾರೆ ಇದನ್ನು, ಅಂದರೆ ಹ್ಯಾಂಡಲ್ ಮಾಡ್ತಾರೆ ಇದನ್ನು. ಕತ್ಲಾಗತ್ತತಿ. ಈ ಬಸ್ಸಿನ ಬಾಡಿ KMS ಇಂದಲ್ಲ, ಪ್ರಕಾಶ್ ಬಾಡಿ ಬಿಲ್ಟಿಂದ ಐತಿ ಅದ. BS6 2.0 ಇದೆ. ಎರಡು ಬ್ಯಾಟ್ರಿ ಬಾಕ್ಸ, ಎರಡು ಲಗೇಜ್ ಬಾಕ್ಸ, ಇಲ್ಲ ಒಂದೇ ಲಗೇಜ್ ಬಾಕ್ಸ್ ಐತಿ, ಒಂದು ಟೂಲ್ ಬಾಕ್ಸ್ ಐತಿ. ಇದಕ್ಕೆ ರಾಮಲಿಂಗಾರೆಡ್ಡಿ ಸರ್ ಬ್ರ್ಯಾಂಡಿಂಗ್ ಮಾಡ್ಯಾರ, ಅಶ್ವಮೇಧ ಕ್ಲಾಸಿಕ್ ಅಂತೇಳಿ. ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ರೆಸ್ ಇದೆ. ಹಾಗೆ ಹೇಳಿದ್ದೆ ನಾ ಮಂಗಳೂರು ಡಿವಿಷನ್ದ ಧರ್ಮಸ್ಥಳ ಡಿಪೋದ್ ಮಾಡಿದ್ದೆ, ಅಲ್ಲ ಇದು ಪುತ್ತೂರು ಡಿವಿಷನ್ ಧರ್ಮಸ್ಥಳ ಡಿಪೋ ಗಾಡಿ. ಅಲ್ಲ ಐತೆ ನೋಡ್ರಿ, ಪ್ರಕಾಶ್ ಇಂಟರ್ಸಿಟಿ ಅಂತ ಪ್ರಕಾಶ್ನವ್ರು ಬಾಡಿ ಬಿಲ್ಟ್ ಮಾಡ್ಯಾರ. ಚಲೋ ಐತಿ ಬಸ್ ಮಾತ್ರ, ಭಾರಿ ಕಂಫರ್ಟಬಲ್ ಐತಿ. ನಮ್ಮ NWKRTCದವರು ಇದೇ ಮಾಡಲ್ನಾಗ ಬಿಟ್ರಂದ್ರೆ ಪ್ಯಾನರಮಿಕ್ ವ್ಯೂ ಅಂತೂ ಮನ್ಗಂಡ ಐತಿ. ಪೂರ್ತಿ ಬಸ್ನ್ಯಾಗ ಹೈಟ್ ಇರೋದ್ರಿಂದ ಎಲ್ಲ ಹೊರಗಡೆ ವ್ಯೂ ಜಾಸ್ತಿ ಕಾಣಿಸ್ತತಿ ಬಸ್ನ್ಯಾಗ. ನೋಡ್ರಿ, ಕದಂಬ ಗಾಡಿ ಪಣಜಿ, ಶಿವಮೊಗ್ಗ, ಮೈಸೂರು ಆಪ್ರೇಟ್ ಮಾಡ್ತಾರ. ಸಿಕ್ಕಾಪಟ್ಟೆ ಲಾಂಗ್ ರೂಟ್ ಇದೆ. ಪಣಜಿ ಅಂದ್ರೆ ಬೆಳಗಾವ, ಹುಬ್ಳಿ ಹಿಂಗೆ ಬಂದೀಗ ಶಿವಮೊಗ್ಗ ಇಲ್ಲ ಬೆಳಗಾವಿ ಬರಲ್ಲ, ಪಣಜಿ ಅಂತ ಸೀದಾ ಡೈರೆಕ್ಟ್ ಕಾರವಾರ ಬಂದು ಶಿವಮೊಗ್ಗ, ಮೈಸೂರು ಹೋಗುತ್ತದ. ಸಿಕ್ಕಾಪಟ್ಟೆ ದೊಡ್ಡ ಲಾಂಗ್ ರೂಟ್ ಇದೆ ಗಾಡಿ. ನೋಡ್ರಿ, ಈ ಬಸ್ಸಿಗೆ ನಮ್ಮ ಆ ಬಸ್ಸಿಗೆ ಏನೂ ಡಿಫ್ರೆನ್ಸೇ ಇಲ್ಲ. ಬಟ್ ಇದು ಲಕ್ಸುರಿ ಬಸ್, ಕರ್ಟನ್ಸ್ ಅದಾವು, ಸೆಮಿ ರಿಕ್ಲೈನ್ ಅದು ಸೇಮ್. ಇದು ಸೆಮಿ ರಿಕ್ಲೈನ್ ಇಲ್ಲ, ಬಟ್ ಸೈಡಿಗೆ ಇದು ನೆಕ್ ಸಪೋರ್ಟ್ ಅದಾವ ಇದಕ್ಕೆ. ಈಗ ಅಂಕೋಲ ಡಿಪಾರ್ಟ್ ಆತ. ಅಂಕೋಲ ಆದಿಂದ ನೆಕ್ಸ್ಟ್ ಇನ್ನು ಯಲ್ಲಾಪುರ. ರೂಟ್ ಹೆಂಗೆ ತೊಗೋತಾನೆ ಗೊತ್ತಿಲ್ಲ ನಂಗೂ, ನಾನು ಅಂಕೋಲಕ್ಕೆ ಬರೋದು ಫಸ್ಟ್ ಟೈಮ್. ನಾ ಆ ಕಡೆ ಗೋಕರ್ಣ ತನಕ ಬಂದು ಒಳಗೆ ಮಿರ್ಜಾನ್ ಮ್ಯಾಗ ಹಾಸಿ ಡೈರೆಕ್ಟ್ ಒಳಗೆ ಇನ್ನೊಂದು ರೂಟ್ ಹೋಗತ್ತಾ, ಆ ರೂಟ್ ಮ್ಯಾಗ ಯಲ್ಲಾಪುರಕ್ಕೆ ಹೋಗ್ತಿದ್ದೆ. ಈಗ ಇದು ಯಾವ ರೂಟ್ ತೊಗೋತಾರೆ ನೋಡ್ಬೇಕು ಇವ್ರು. ಯಾವ ರೂಟ್ ತೊಗೊಂಡು ಯಾವ ರೂಟ್ ಮ್ಯಾಗ ಹೋಗ್ತಾರೆ ನೋಡೋನು. ಬಸ್ಸಿಗೆ ನ್ಯಾಷನಲ್ ಹೈವೇ 63 ಮ್ಯಾಗ ಹೊಂಟೈತಿ. ರೋಡ್ ಅಂತೂ ಒಂದು ಸ್ವಲ್ಪ ಸರಿ ಇಲ್ಲ, ಪೂರ್ತಿ ಎಲ್ಲ ಹಾಳಾಗಿ ಹೋಗ್ಬಿಟ್ಟೈತಿ.
ನೋಡ್ರಿ, ಬಸ್ ಡಿನ್ನರ್ ಹಾಲ್ಟಿಗೆ ಐತಿ. ಊಟಕ್ಕೆ ಸ್ಟಾಪ್ ಮಾಡ್ಯಾರ ಬಸ್. ಇಲ್ಲೇ ನ್ಯಾಷನಲ್ ಹೈವೇ ಸೈಡ್ ಒಂದು ಉಡುಪಿ ಹೋಟೆಲ್ ಐತಿ. ಆ ರೆಸ್ಟೋರೆಂಟಿಗೆ ಊಟಕ್ಕೆ ಸ್ಟಾಪ್ ಮಾಡ್ಯಾರ. ಬಾಜು ಒಂದು ಗಣೇಶ್ ಟ್ರಾವೆಲ್ಸ್ ಯಾವುದೋ ಬಸ್ ಐತಿ. ಇದು ರೂಟ್ ನಂಬರ್ ಅಷ್ಟೇ ಐತಿ, ಬೋರ್ಡ್ ಇಲ್ಲ. ಬರ್ರಿ, ಇಲ್ಲಿ ಅಂದ್ರೆ ಚಲೋ ಸಿಕ್ಕರೆ ತಿಂತೀನಿ, ಇಲ್ಲಾಂದ್ರೆ ಇಲ್ಲ. 20 ನಿಮಿಷ ಡಿನ್ನರ್ ಬ್ರೇಕ್ ಆದಿಂದ ಬಸ್ ಡಿಪಾರ್ಟ್ ಆಗಾಕತ್ತಿ. 8:10 ಆಗಾಕತ್ತೈತಿ. ಇದು ಯಾವ ಊರು ಅಂತೇಳಿ ನನಗೂ ಗೊತ್ತಾಗಲ್ತು. ಇದ್ರ ನೆಕ್ಸ್ಟ್ ಸ್ಟಾಪ್ ಒಮ್ಮೆ ಬಂದು ಯಲ್ಲಾಪುರ ಅನ್ಸತ್ತ. ಯಲ್ಲಾಪುರ ಇಲ್ಲಿಂದ 40 ಕಿಲೋಮೀಟ್ರ್ ತೋರ್ಸಕತ್ತೈತಿ. ಬರ್ರಿ, ಎಷ್ಟು ಗಂಟೆಗೆ ಹೋಗ್ತಾರೆ ನೋಡೋಣ. ಬಸ್ ಘಾಟ್ ಸೆಕ್ಷನ್ನಾಗ ಹೊಂಟೈತಿ. ರೋಡ್ ಅಂತೂ ಒಂದು ಸ್ವಲ್ಪ ಸರಿ ಇಲ್ಲ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಹೊಲಸೈತಿ. ನೋಡ್ರಿ, ಎಷ್ಟು ಹೊಲಸೈತಿ ರೋಡ್. ಡ್ರೈವರ್ ಅವ್ರಿಗೆ ಆ ಕಡೆ ಬಸ್ ಟರ್ನ್ ಮಾಡ್ಬೇಕು ಅನ್ನೋದು ಗೊತ್ತಾಗೋಲಾಗೈತೆ, ಅಷ್ಟು ಹೊಲಸೈತಿ ರೋಡ. ರೋಡ್ ಅಂಡರ್ ಕನ್ಸ್ಟ್ರಕ್ಷನ್ ಐತೆ ಅನ್ಸತ್ತ. ಸೈಡ್ ಎಲ್ಲ ರಿಟೈನಿಂಗ್ ವಾಲ್ ಕನ್ಸ್ಟ್ರಕ್ಟ್ ಮಾಡಾಕ್ತಾರೆ ಈಗ. ಟೈಮ್ ಆಗಾಕತೈತಿ 9 ಗಂಟೆ 10 ನಿಮಿಷ. ಬಸ್ಸಿಗೆ ಯಲ್ಲಾಪುರಕ್ಕೆ ಬಂದೈತಿ. ಯಲ್ಲಾಪುರ ಎಂಟ್ರಿ ಆತೀಗ. ಯಲ್ಲಾಪುರ ಬಸ್ ಸ್ಟ್ಯಾಂಡ್ನಾಗ ಹೋಗ್ತಾರ, ತೋರಿಸ್ತೀನಿ ಬರ್ರಿ. ಬಸ್ ಏನು ಭಾಳ ರಶ್ ಇಲ್ಲ. ನಾನು ಯಲ್ಲಾಪುರ ಬಸ್ ಸ್ಟ್ಯಾಂಡಿಗೆ ಫಸ್ಟ್ ಟೈಮ್ ಬರಾಕ್ತೀನಿ. ಇಲ್ಲೊಂದು ಯಾವುದೋ ಗಾಡಿ ಐತಿ, ಬೆಂಗಳೂರು ಯಲ್ಲಾಪುರ, ಬೆಂಗಳೂರಿಂದ ಬಂದತ್ತದ. ಕೆಳಗಿಳಿದ ಬಸ್ ಸ್ಟ್ಯಾಂಡ್ ತೋರಿಸ್ಬೇಕನ್ನಿ, ಬಸ್ ಆಫ್ ಮಾಡಿಲ್ಲ. ಡ್ರೈವರ್ ಹೇಳಿದ್ರೆ ಅಷ್ಟೇ ಇಳಿತೇನೆ, ಯಾಕಂದ್ರೆ ಹೊಳೆ ಮಳೆ ಹತ್ತುದು ಹಿಡಿದು ಪ್ಯಾಸೆಂಜರ್ಸ್ ಹೊತ್ತಾಕತ್ತಾರ, ಅದ್ರ ಸಂಬಂಧ. ಬಸ್ಸಿಗೆ ಯಲ್ಲಾಪುರ ಡಿಪಾರ್ಟ್ ಆತು. ಯಲ್ಲಾಪುರ ಆದಿನ ನೆಕ್ಸ್ಟ್ ಸ್ಟಾಪ್ ಇದ್ರ ಕಿರುವತ್ತಿ. ಕಿರುವತ್ತಿ ಆದಿನ ಕಲಘಟಗಿ, ಕಲಘಟಗಿ ಆದಿನ ಡೈರೆಕ್ಟ್ ಹುಬ್ಳಿ. ಮತ್ತು ಮಿಡಲಲ್ಲಿ ಸ್ಟಾಪ್ ಇಲ್ಲಿದೆ. ನೋಡಿ ಬರೀ ಎಷ್ಟು ಗಂಟೆಗೆ ಹೋಗ್ತಾನೋ. 9:15ಕ್ಕೆ ಬಿಟ್ಟಿದ ಯಲ್ಲಾಪುರ. ಶಾರ್ಪ್ 10 ಗಂಟೆಗೆ ಬಸ್ ಕಲಘಟಗಿ ಬಂತ. ಬಸ್ ಸ್ಟ್ಯಾಂಡ್ ಒಳಗೆ ಹೋಗೋಣ, ಇಲ್ಲೇ ಹೊರಗೆ ಸ್ಟಾಪ್ ಮಾಡ್ಯಾರ.
ಚಲೋ ಮನಿ ಹೋಗೋದು ಚಲೋ. ಆಮ್ಯಾಗ ಸುಮ್ಮ ಸಮಸ್ಯೆ ಮಾಡ್ಕೊಳಕ್
10 ಗಂಟೆ ಆಗೈತಿ ಕಲಘಟಗಿ. ಇಲ್ಲಿಂದ ಹುಬ್ಳಿ ಒಂದು ತಾಸು. 11 ಗಂಟೆಗೆ ಹೋಗತ್ತೆ ಅನ್ಸುತ್ತೆ ಹುಬ್ಳಿಗೆ. ನೈಟ್ ಆಗಿದ್ರಿಂದ ಬಸ್ ಸ್ಟ್ಯಾಂಡ್ ಒಳಗೆ ಹೋಗಲಿಲ್ಲ. ಸೀದಾ 10 ಗಂಟೆ ಆಗಿತ್ತು. ಬರೀ ಒಂದೇ ನಿಮಿಷ ಸ್ಟಾಪ್ ಆಗಿ ವಾಪಸ್ ರಿಟರ್ನ್ ಟು ಹುಬ್ಳಿ.
ಟೈಮ್ ಆಗಾಕತ್ತೈತೆ 10:40. 6:10ಕ್ಕೆ ಬಿಟ್ಟಿತ್ತು, 10:40 ಅಂದ್ರೆ 4.5 ತಾಸು ಕುಮಟಾ ಅಂದ್ರೆ ಹುಬ್ಳಿಗೆ ಬಂತು ಬಸ್. ಕುಮಟಾ ಅಂದ್ರೆ ಹುಬ್ಳಿಗೆ ಬರಕ್ಕೆ 4.5 ತಾಸು ತೊಗೊಂಡಿದ್ದು ಬಸ್. ಅಲ್ಲಿ ಊಟಕ್ಕೆ 20 ನಿಮಿಷ ಸ್ಟಾಪ್ ಮಾಡಿದ್ರು. ಟೋಟಲ್ 4 ತಾಸು 20 ನಿಮಿಷ. 4 ತಾಸು 20ರಿಂದ 4 ತಾಸು 10 ನಿಮಿಷ ಇದಾಗ 165 ಕಿಲೋಮೀಟ್ರ್ ಕವರ್ ಮಾಡ್ತದೆ ಜರ್ನಿ ಬಸ್. ಫೈನಲಿ 4 ತಾಸು ಜರ್ನಿ ಮುಗಿಸಿ ಹುಬ್ಬಳ್ಳಿ ಹೊಸ ಬಸ್ ನಿಲ್ದಾಣಕ್ಕೆ ಬಂದೀವಿ. ಇದು ಹೊಸೂರು ಬಸ್ ನಿಲ್ದಾಣ ಅಲ್ಲ, ಹುಬ್ಬಳ್ಳಿ ಹೊಸ ಬಸ್ ನಿಲ್ದಾಣ. ಲೈಟಾಗಿ ಮಳೆ ಬರಾಕತೈತಿ. ನಮ್ಮ ಜರ್ನಿ ಇಲ್ಲಿಗೆ ಎಂಡ್ ಆಗಿಲ್ಲ, ಇಲ್ಲಿಂತ್ರ ಏನೋ ಒಂದು ಜರ್ನಿ ಐತಿ. ನಾವು ವ್ಲಾಗ್ ಇದನ್ನ ಇಲ್ಲಿಗೆ ಎಂಡ್ ಮಾಡಂಗಿಲ್ಲ, ಹಂಗೆ ಕಂಟಿನ್ಯೂ ಸ್ಟೇ ಆಗಿರ್ರಿ. ನೋಡ್ರಿ, ಎಲ್ಲ ಪ್ರೀಮಿಯಂ ಗಾಡಿಗಳದಾವ. ಎರಡು ಐರಾವತ ಕ್ಲಬ್ ಗ್ಲಾಸ, ಒಂದು ಅಮೋಘ ವರ್ಷ, ಒಂದು ಸ್ಲೀಪರ್ ಬಸ್ಸ. ತೋರಿಸ್ತೀನಿ ಬರ್ರಿ ಕೆಳಗಿಳ. 4 ತಾಸು 10 ನಿಮಿಷನ್ಯಾಗ ಕುಮಟಾ ಇಂತ್ರ ಹುಬ್ಳಿಗೆ ಬಂತಿದ್ದು ಬಸ್ಸ. ಟೋಟಲ್ 4 ತಾಸು 10 ನಿಮಿಷ. ಮತ್ತು ಕುಮಟಾ ಇಂತ್ರ ಹುಬ್ಳಿಗೆ ಇದಕ್ಕೆ ಬಸ್ ಫೇರ್ ಬಂದ 192 ರೂಪಾಯಿ ಆಗ ತೋರ್ಸೀನಿ ನಾನು. ನೋಡ್ರಿ, ಐರಾವತ ಕ್ಲಬ್ ಕ್ಲಾಸ್ ಯಾವುದೋ ಹೊಂಟತಿ, ಯಾವ್ರು ಹೊಂಟತಿ ತೋರಿಸ್ತೀನಿ ತಡ್ರಿ. ಇದು ಹುಬ್ಳಿ ಬೆಂಗಳೂರು ಇದೆ. ಹುಬ್ಳಿ ಬೆಂಗಳೂರು ಹೋಯ್ತು ನೋಡ್ರಿ. ಭಾಳ ಆದ್ರೆ ದಾವಣಗೆರೆ ಒಂದು, ಚಿತ್ರದುರ್ಗ ಒಂದು, ಎರಡೇ ಸ್ಟಾಪ್ ಇರ್ಬೋದು ಅದ. ಇಲ್ಲ ಐತೆ ನೋಡ್ರಿ, ಚೆನ್ನೈ, ಬೆಳಗಾವಿ, ಬೆಂಗಳೂರು, ತಿರುಪತಿ. ಬೆಳಗಾವಿ ಅಂತ ಬರುತ್ತಿದ, ಬೆಳಗಾವಿ, ಬೆಂಗಳೂರು, ತಿರುಪತಿ ಇದು. ಚೆನ್ನೈ ಅಲ್ಲ, ಬೆಳಗಾವಿ, ಬೆಂಗಳೂರು, ತಿರುಪತಿ, ಬೆಳಗಾವಿ ಡಿಪೋದ ಇದೆ. ವೋಲ್ವೋ ಬಸ್ಸ. ಇಲ್ಲೇ ಒಂದು ಯಾವುದೋ ಸ್ಲೀಪರ್ ಐತೆ, ಬರ್ರಿ ತೋರಿಸ್ತೀನಿ. ಇದೆ ಅವೆಲ್ಲ ಸೆಮಿ ಸ್ಲೀಪರ, ಸಾರಿ, ಸೆಮಿ ಸ್ಲೀಪರ್ ಅವೆಲ್ಲ. ಐರಾವತ್ ಹೋಗಿದ್ದು. ರಿಕ್ಲೈನ್ ಆಗ್ತಾವ ಅಷ್ಟೇ, ಸೀಟ ಪೂರ್ತಿ ಬೆಂಡಾಗಂಗಿಲ್ಲ. ಇದು Belagavi Bengaluru sleeper, non AC.